Birthday to you. ಕಿಶಿ ಕೊಟ್ಬಿಡ್ರಿ ಎಲ್ಲರೂ, ಕೊಟ್ಬಿಡು.
बोलो जय महाकाल.
ಹೇಳು.
ಹಾ.
ಕಾಲಹರ
ಕಷ್ಟಹರ
ಕಷ್ಟಹರ ದುಃಖಹರ
ದುಃಖಹರ ದಾರಿದ್ರ್ಯಹರ ಹರ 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 ಮಹಾದೇವ್.
ದಾರಿದ್ರ್ಯಹರ ಬ್ಯಾಗ್ ಹಾಕೊಂಡು ಹೋಯ್ತಾರ ಈಗ. ಒಂದ್ ಬ್ಯಾಗ್ ನಾನು, ಒಂದ್ ಬ್ಯಾಗ್ ನನ್ನ ಹಸ್ಬೆಂಡು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my channel. ನಾವೆಲ್ಲರೂ ಮಹಾಕಾಳೇಶ್ವರನ ದರ್ಶನ ಮಾಡೋದಕ್ಕೆ ಅಂಥೇಳಿ ujjainಗೆ ಬಂದಿದ್ದು ಸೋಮವಾರ ಸಾಯಂಕಾಲ. ಇನ್ನು ನೈಟ್ ಟೈಮಲ್ಲಿ ದೇವಸ್ಥಾನ ಎಲ್ಲ ಹೇಗೆ ಕಾಣ್ತಿತ್ತು ಮತ್ತು ದರ್ಶನ ಹೇಗಾಯಿತು ಅನ್ನೋದೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಆಗಿದೆ. ಇನ್ನು ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಪ್ಲೀಸ್ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಇದು ಬಂದು ಮಂಗಳವಾರ ದಿನದ ವ್ಲಾಗು. ಇವತ್ತಿನ ದಿನ ಪೂರ್ತಿ ಹೇಗೆ ಹೋಗುತ್ತೆ ಮತ್ತು ಇನ್ನು ಬೇರೆ ಬೇರೆ ಯಾವ್ಯಾವ ದೇವಸ್ಥಾನಗಳಿಗೆ ಹೋಗಿದ್ವಿ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಿಗ್ಗೆ ಎಲ್ಲರೂ ಕೂಡ ಬೇಗನೆ ಎದ್ದಿದ್ವಿ, ಒಂದು ಐದು ಗಂಟೆಗೆಲ್ಲ ಎಲ್ಲರೂ ಕೂಡ ಎದ್ವಿ. ಫಸ್ಟು ಮಕ್ಕಳಿಬ್ರುಗಳಿಗೂ ಕೂಡ ಸ್ನಾನ ಮಾಡಿಸಿ ಅವ್ರಿಗೂ ಕೂಡ ರೆಡಿ ಮಾಡಿ ಆಟ ಆಡೋದಕ್ಕಂತ ಬಿಟ್ಟು ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗ್ತಾಯಿದ್ದೀನಿ. ನಾನೇನು ರೆಡಿ ಆಗೋದಕ್ಕೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆ ರೆಡಿ ಆಗಿಬಿಡ್ತೀನಿ. ನಂದು ಸಿಂಪಲ್ ಮೇಕಪ್ ಅಷ್ಟೇ. ಜೂನ್ ಫೋರ್ ನನ್ನ ಹಸ್ಬೆಂಡ್ದು ಬರ್ತಡೇ ಕೂಡ ಇತ್ತು, ಹಾಗೆ ಎಲ್ಲರೂ ಕೂಡ ವಿಶ್ ಮಾಡ್ತಿದ್ದೀವಿ.
Birthday to you, Papa.
Happy birthday to you.
To you, Papa.
ಕಿಶಿ ಕೊಟ್ಬಿಡ್ರಿ ಎಲ್ಲರೂ, ಕೊಟ್ಬಿಡು. ಅನ್ಕೊಡಲ್ಲ ಅಂತರ ಕೊಡ್ತಾವ ಅವನು. ಸರಿ ನಡೀರಿ.
ಇನ್ನು ಎಲ್ಲರೂ ರೆಡಿಯಾಗಿದ್ದಾದಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ಹೋಗುವಾಗ ಹಾಗೆ ಪೂಜೆ ಸಾಮಾನು ಕೂಡ ತಗೊಂಡು ಹೋಗ್ತಿದ್ದೀವಿ. ಸಾಯಂಕಾಲ ಪೂಜೆ ಸಾಮಾನೆಲ್ಲ ಏನೂ ತಗೊಂಡಿರಲಿಲ್ಲ, ಹಾಗೆ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಈಗ ಬೆಳಿಗ್ಗೆ ಬೆಳಿಗ್ಗೆ ತಗೊಳ್ಳೋಣ ಅಂತ ಹೇಳಿ ತಗೊಂಡು ಹೋಗ್ತಿದ್ದೀವಿ. ಹೋಗುವಾಗ ದೇವಸ್ಥಾನಕ್ಕೆ ಹೋಗೋ ದಾರಿನಲ್ಲೇ ಈ ಥರ ತುಂಬ ಜನ ಇರ್ತಾರೆ ಬಟ್ಟೆ ಇಡೋ ಅಂಥವ್ರು. ನಾವು ಕೂಡ ಎಲ್ಲರೂ ಈ ಥರ ಮಹಾಕಾಳ್ದು ಬಟ್ಟನ್ನ ಇಡ್ಸ್ಕೊಂಡ್ವಿ. ಮತ್ತು ಈ ದೇವಸ್ಥಾನದಲ್ಲಿ ಈ ಥರ ಬೊಟ್ಟು ಇಡೋದು ಒಂಥರ ಟ್ರೆಡಿಷ್ನಲ್ ಅಂತಲೇ ಹೇಳ್ಬೋದು. ಟೈಮ್ ಬಂದು ಬೆಳಿಗ್ಗೆ ಆರು ಗಂಟೆ ಆಗಿತ್ತಷ್ಟೇ. ನೋಡ್ತಿರ್ಬೋದು ಆಗಲೇ ತುಂಬ ರಶ್ ಇತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಜನ ಆಗಲೇ ವಾಪಸ್ ಬರ್ತಿದ್ರು. ಈಗ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ದರ್ಶನಕ್ಕೆ ಹೋಗುವಾಗ ನಾನು ಕೂಡ ನಿಮಗೆ ದೇವ್ರ ದರ್ಶನ ಮಾಡ್ಸೋಣ ಅಂತಲೇ ಹೋದೆ. ಅಲ್ಲದ್ರೆ ಅಲ್ಲೂ ಒಳಗಡೆ ಹೋಗ್ತಿದ್ದಂಗೆ ಒಂದು ಶಾಕ್ ಆದಿತ್ತು. ಏನಪ್ಪ ಅಂತಂದರೆ ನಿನ್ನೆ ಸಾಯಂಕಾಲ ಈ ಥರ ಫೋನ್ಗಳನ್ನೆಲ್ಲ ಬಿಟ್ಟಿದ್ರು, ಏನು ಆ ಥರ ರಿಸ್ಟ್ರಿಕ್ಷನ್ ಇರಲಿಲ್ಲ. ಆದರೆ ಈಗ ಹೋದರೆ ಗೇಟಲ್ಲೇ ಫೋನ್ಗಳನ್ನ ಚೆಕ್ ಮಾಡ್ತಿದ್ರು. ಚೆಕ್ ಮಾಡಿ ಲಾಕರ್ ಫೆಸಿಲಿಟಿನಲ್ಲಿ ಇಟ್ಬಿಡ್ತಾಯಿದ್ರು. ಫೋನ್ಗಳು ಅಲೌಡ್ ಇಲ್ಲ ಅಂತ ಹೇಳಿ
ಗೇಟಲ್ಲೇ ಎಲ್ಲರೂ ಫೋನ್ಗಳನ್ನು ಕೂಡ ಈಸ್ಕೊತಿದ್ರು. ಹಾಗಾಗಿ ನಿಮಗೂ ದರ್ಶನನ ಮಾಡಿಸೋದಕ್ಕಾಗಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಹೋಗಿ ಮಕ್ಳುಗಳಿಗೆಲ್ಲ ಬೇರೆ ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಈಗ ಹೋಟೆಲ್ಗೆ ಬಂದಿದ್ದೀವಿ ತಿಂಡಿ ತಿನ್ನೋಣ ಅಂತ ಹೇಳಿ. ಇನ್ನು ತಿಂಡಿಗೆ ಒಂದು ಪ್ಲೇಟ್ ಆಲೂ ಪರಾಟ ಮತ್ತು ಒಂದು ಪ್ಲೇಟ್ ಪನ್ನೀರ್ ಪರಾಟನ ಆರ್ಡರ್ ಮಾಡ್ಕೊಂಡಿದ್ವಿ.
ಸರಿ, ಸುಡ್ತಿದ್ವಿ ಉಪ್ಪು.
ಇನ್ನು ಲಗೇಜ್ ಎಲ್ಲ ರೂಮಲ್ಲೇ ಇಟ್ಟಿದ್ವಿ. ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಈಗ ಆಟೋದಲ್ಲಿ ಹತ್ಕೊಂಡು ಬೇರೆ ದೇವಸ್ಥಾನಗಳಿಗೆ ಹೋಗ್ತಿದ್ದೀವಿ. ಅಂದರೆ ಇಲ್ಲಿ ಮಹಾಕಾಳೇಶ್ವರ ದರ್ಶನ ಮುಗ್ದಿದ್ದಾದಮೇಲೆ ಇಲ್ಲೇ ಅಕ್ಕಪಕ್ಕದಲ್ಲೇ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ಈ ಥರ ಹತ್ತತ್ರದಲ್ಲೇ ಒಂದು ಐದರಿಂದ ಆರು ದೇವಸ್ಥಾನಗಳಿದ್ದಾವೆ. ಇಲ್ಲಿಗೆ ಬಂದೋರು ಎಲ್ಲರೂ ಕೂಡ ಈ ಥರ ಆಟೋಗಳನ್ನ ಮಾಡಿಕೊಂಡು ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬರ್ತಾರೆ. ಒಂದು ಆರು ದೇವಸ್ಥಾನಗಳನ್ನು ಕೂಡ ಸುತ್ತಾಡ್ಸೋದಕ್ಕೆ ಒಂದು ಆಟೋ ಬುಕ್ ಮಾಡಿಕೊಂಡ್ರೆ ಒಂದು ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ಅವರು. ಅಷ್ಟು ದುಡ್ಡನ್ನ ಕೊಟ್ಟರೆ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಎಲ್ಲ ದೇವಸ್ಥಾನಗಳನ್ನು ಕೂಡ ಸುತ್ತಾಡಿಸ್ಕೊಂಡು ಬಂದು ಕರ್ಕೊಬಂದು ಬಿಡ್ತಾರೆ. ಆದರೆ ಲಗೇಜ್ದು ರಿಸ್ಕು ಸ್ವಲ್ಪ ಕಡಿಮೆ ಆಯಿತು ಅನಿಸ್ತಾಯಿತ್ತು ನನಗೆ ಈ ಸರಿ. ಯಾಕಂದರೆ ಲಾಸ್ಟ್ ಟೈಮ್ ಬಂದಿದ್ದಾಗ ರೂಮ್ನೆಲ್ಲ ಖಾಲಿ ಮಾಡ್ಕೊಂಡು ಒಂದೇ ಸರಿ ಲಗೇಜ್ನೆಲ್ಲ ತೊಗೊಂಡು ಈ ಥರ ಆಟೋದಲ್ಲಿ ಬಂದಿದ್ವಿ ಸುತ್ತಾಡೋದಕ್ಕೆ ಬೇರೆ ಬೇರೆ ದೇವಸ್ಥಾನಗಳನ್ನ ಅಂತ ಹೇಳಿ. ಎಲ್ಲ ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ದೇ ಲಗೇಜ್ನ ತೊಗೊಂಡು ಹೋಗೋದು ಬರೋದು ಹೀಗೆ ಮಾಡ್ತಿದ್ವಿ. ಯಾಕಂದರೆ ಎಲ್ಲ ದೇವಸ್ಥಾನಗಳನ್ನ ನೋಡಿದಾದ್ಮೇಲೆ ನಮಗೆ ಇಂಡೋರ್ಗೆ ಹೋಗೋ ಪ್ಲ್ಯಾನ್ ಇತ್ತು, ಮತ್ತು ರೂಮಿಗೆ ಬರ್ತೀವಿ ಅಂತ ಇರಲಿಲ್ಲ. ಹಾಗಾಗಿ ಲಗೇಜ್ನು ಕೂಡ ಜೊತೆಯಲ್ಲೇ ತೊಗೊಂಡು ಹೋಗಿ ಎಲ್ಲ ದೇವಸ್ಥಾನಗಳು ನೋಡಿದಾದಮೇಲೆ ಅಲ್ಲಿಂದ ಇಂಡೋರ್ಗೆ ಹೊರಟ್ವಿ. ಅಲ್ಲೂ ಕೂಡ ಒಂದಿನ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಈ ಗುಜರಾತ್ಗೆ. ಹಾಗಾಗಿ ಈ ಸರಿ ಲಗೇಜ್ದು ರೂಮಲ್ಲೇ ಇಟ್ಟು ಬಂದಿದ್ದರಿಂದ ರಿಸ್ಕ್ ಸ್ವಲ್ಪ ಕಡಿಮೆನೇ ಆಯ್ತು ಅಂತಲೇ ಹೇಳ್ತೀನಿ. ಮತ್ತು ಇಲ್ಲಿನ ಆಟೋಗಳನ್ನ ನೋಡ್ತಿರ್ಬೋದು ನೀವು, ಇದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಮೊದಲು ನಾವಿಲ್ಲಿ ಕೃಷ್ಣ ಮಠಕ್ಕೆ ಬಂದಿದ್ದೀವಿ. ಅಂದರೆ ಕೃಷ್ಣ ಶ್ರೀಕೃಷ್ಣಂದು ಎಲ್ಲ ವಿದ್ಯಾಭ್ಯಾಸ ಎಲ್ಲ ನಡೆದಿರೋ ಅಂಥ ಸ್ಥಳ ಇದು. ಇಲ್ಲಿಗೆ ಫಸ್ಟ್ ಬಂದಿದ್ದೀವಿ ನಾವು ನೋಡೋದಕ್ಕೆ.
ಅಪ್ಪು ಇಲ್ಲ, ಅಪ್ಪು ಅಪ್ಪು ಎಲ್ಲಿದೆ? ಅಪ್ಪು ಅದ್ರ ಮೇಲೆ ಹತ್ಬಾರ್ದಂತೆ ಕಣ.
ಇದು ಬಂದು ಶ್ರೀಕೃಷ್ಣ ಮಠ ಅಂತ ಹೇಳಿ, ಇಲ್ಲಿ ಶ್ರೀಕೃಷ್ಣ ಬಲರಾಮ ಎಲ್ಲರೂ ಕೂಡ ವಿದ್ಯಾಭ್ಯಾಸ ಮಾಡಿರೋಂಥ ಸ್ಥಳ. ಅವರು ಚಿಕ್ಕ ವಯಸ್ಸಿಂದ ಯಾವ ರೀತಿಯಾಗಿ ಬೆಳೆದು ಬಂದರು ಅನ್ನೋದನ್ನು ಇಲ್ಲಿ ಹಂತ ಹಂತವಾಗಿ ಫೋಟೋಗಳ ಮೂಲಕ ನೀವು ಅವರ ಒಂದು ಜೀವನನ ನೋಡ್ಬೋದು.
ಅದೇನೇ ಹೇಳಿದ್ದು ನಾನು.
ಫಿಶ್ ಅದ ಎಲ್ಲಿ ಏನೋ ಉಕ್ಕಿದೆ ಬಡ್ಸು ಒಳಗಡೆ, ಏನೋ ಬಡ್ಸು ಮುಳುಗದೆ ಒಳಗಡೆ.
ಕೊಕ್ರೆ ಎಲ್ಲ ಅದಲ್ರಿ, ಏನ್ರಿ ಅದು ಟರ್ಟಾಯ್ಸ್
ಏನೋ ಟರ್ಟಲ್ಸ್ ಏನೋ ಅದೇ.
ಇರಿರು, ಏನಿರ್ತದೆ?
ಏನಿರ್ತದೆ ಅದ್ರೊಳಗಡೆ? ಆಮೇಲೆ
ಆಮೇಲೆ ಅದೆಲ್ಲ ಕಲ್ಯಾಣಿಲಿ ಇರಲ್ಲ ಕಣೋ.
ಇಡಿ ಬರೀ ಓನ ಹಿಂಗೆ.
ಅಲ್ಲಿ ಎಲ್ಲ ಕಡೆ ನೋಡಿಕೊಂಡು ಮತ್ತೆ ಈಗ ಆಟೋ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ಆಟೋಗಳು ಯಾವ ರೀತಿಯಾಗಿವೆ ಅಂತ ಹೇಳಿ. ಈ ಕಡೆ ಈ ಥರ ಆಟೋಗಳು ತುಂಬಾ ಸಿಗ್ತವೆ ನೋಡೋದಕ್ಕೆ ಮತ್ತು ಓಡಾಡೋದಕ್ಕೆ. ಯಾಕಂದರೆ ಇಲ್ಲೇ ಅಕ್ಕಪಕ್ಕದಲ್ಲೇ ಓಡಾಡೋದ್ರಿಂದ ಈ ಈ ಥರ ಆಟೋಗಳು ಜಾಸ್ತಿ ಟ್ರೆಂಡಲ್ಲೇ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇವು ಚಾರ್ಜಿಂಗ್ದು ಆಟೋ, ಚಾರ್ಜ್ ಮಾಡ್ಕೊಂಡು ಓಡಿಸೋ ಅಂಥವು. ಜಾಸ್ತಿ ಜನ ಪ್ರವಾಸಿಗರು ಈ ಕಡೆ ಇಲ್ಲಿ ಬರೋದ್ರಿಂದ ಮತ್ತು ಅಕ್ಕಪಕ್ಕ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರಕ್ಕೆ ಇವರು ಓಡಾಡೋದ್ರಿಂದ ಈ ಥರ ಚಾರ್ಜಿಂಗ್ ಆಟೋಗಳು ತುಂಬಾ ಯೂಸ್ ಆಗ್ತಾ ಇದ್ದಾವೆ, ಯೂಸ್ ಆಗ್ತವೆ ಈ ಕಡೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಓಡಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ನೋಡಿಕೊಂಡು ಓಡಾಡ್ಕೊಂಡು ಬರ್ಬೋದು. ಮತ್ತು ಇಲ್ಲಿ ಸೆಕೆಂಡ್ ನಾವು ಕಾಲಭೈರವೇಶ್ವರ ಮಂದಿರ್ಗೆ ಬಂದಿದ್ದೀವಿ. ಹಾಗೆ ಈ ಕಾಲಭೈರವೇಶ್ವರನ ಮಹಾಕಾಳೇಶ್ವರ ದೇವಸ್ಥಾನದ ರಕ್ಷಾಪಾಲಕ, ದ್ವಾರಪಾಲಕ ಅಂತ ಕರೀತಾರಂತೆ. ಅಂದರೆ ಆ ದೇವಸ್ಥಾನದ ಪೂರ ರಕ್ಷಣೆ ಜವಾಬ್ದಾರಿನ ಈ ಒಂದು ಕಾಲಭೈರವೇಶ್ವರವರು ವಹಿಸ್ಕೊಂಡಿರ್ತಾರಂತೆ. ಹಾಗೆ ಈ ದೇವಸ್ಥಾನದಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಕರ್ನಾಟಕನೇ ಹೆಮ್ಮೆ ಪಡುವಂಥ ವಿಷಯ ಏನಂದರೆ ಇಲ್ಲಿ ಕನ್ನಡ ಲ್ಯಾಂಗ್ವೇಜಲ್ಲಿ ಬರೆದಿದೆ. ಏನಪ್ಪ ಅಂದರೆ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರು ಈ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ವಿಸ್ತರಣೆ ಕಾರ್ಯನ ಮಾಡಿರ್ತಾರಂತೆ. ಮತ್ತು ಬೇರೆ ರಾಜ್ಯಕ್ಕೆ ಬಂದು ನಮ್ಮ ರಾಜ್ಯದ ಲ್ಯಾಂಗ್ವೇಜ್ನ ಅಲ್ಲಿ ನೋಡಿದಾಗ ಮನ್ಸಿಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ನಾವು ಈ ದೇವಸ್ಥಾನದ ಒಳಗಡೆ ಬಂದು ಲೈನಲ್ಲಿ ನಿಂತ್ಕೊಳ್ಳೋಕೆ ಶುರು ಮಾಡಿ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಮೇಲೆ ಆಗ್ತಾ ಬಂತು. ಲೈನಲ್ಲೇ ನಿಂತಿದ್ದೀವಿ. ಇನ್ನೂ ತುಂಬ ರಶ್ ಅಂದರೆ ರಶ್ಶು, ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ ಜನ, ನಿಂತಲ್ಲೇ ನಿಂತಿದ್ದೆವು ಟೂ ಅವರ್ಸು. ಇಷ್ಟೊಂದು ಕಷ್ಟಪಟ್ಟು ದೇವ್ರ ದರ್ಶನಕ್ಕೆ ಅಂತ ಅಷ್ಟೊಂದು ಶ್ರಮ ವಹಿಸಿ ಬಂದಿರ್ತೀವಿ. ಆದರೆ ದರ್ಶನದ ಟೈಮಲ್ಲಿ ಒಂದು ನಿಮಿಷನೂ ಬಿಡೋದಿಲ್ಲ, ನಡೀರಿ ನಡೀರಿ ಅಂತ ಕಳಿಸೇ ಬಿಡ್ತಾರೆ. ಅದೊಂದು ಬೇಜಾರಾಯಿತು. ಮತ್ತು ಇನ್ನೊಂದು ಈ ದೇವಸ್ಥಾನದ ತುಂಬ ವಿಶೇಷ ಏನಪ್ಪ ಅಂದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಈ ದೇವಸ್ಥಾನಕ್ಕೆ ಬಂದಾಗ ನಾವು ಪೂಜೆ ಸಾಮಾನು ಜೊತೆಗೆ ಹಣ್ಣು ಹೂವು ಕಾಯಿಗಳ ಜೊತೆಗೆ ಮದ್ಯ ಅಥವಾ ಇದು ಡ್ರಿಂಕ್ಸ್ ಕೂಡ ನಾವು ತಗೊಂಡು ಹೋಗಲೇಬೇಕು. ಗೌರ್ಮೆಂಟ್ ಪರ್ಮಿಷನ್ ಮೇಲೇ ಇಲ್ಲಿ ಡ್ರಿಂಕ್ಸ್ನು ಕೂಡ ಮಾರ್ತಿರ್ತಾರೆ. ಇಲ್ಲಿರುವಂತಹ ಕಾಲಭೈರವೇಶ್ವರವ್ರಿಗೆ ಇದು ತುಂಬಾ ಪ್ರಿಯವಾದದ್ದಂತೆ. ಯಾಕೆಂದರೆ kaalabhairavaರಿಗೆ ತುಂಬಾ ಕೋಪ ಇರುತ್ತಂತೆ. ಈ ಡ್ರಿಂಕ್ಸ್ನ ಕೊಡೋದ್ರಿಂದ ಅವ್ರಿಗೆ ಕೋಪನ ಕಡಿಮೆ ಮಾಡ್ಕೋಬಹುದಾಗಿದೆ ಅಂತೆ. ಇದು ಇಲ್ಲಿನ ಜನರ ನಂಬಿಕೆ ಮತ್ತು ನಿಜ ಕೂಡ. ಯಾಕೆಂದರೆ ಈ ಒಂದು ಡ್ರಿಂಕ್ಸ್ನ ಸ್ವತಃ kaalabhairavaರೇ ಕುಡಿತಾರೆ ಅನ್ನೋ ಒಂದು ನಂಬಿಕೆ. ಯಾಕಂದರೆ ತುಂಬ ಜನ ವಿಜ್ಞಾನಿಗಳು ಇಲ್ಲಿ ದೇವಸ್ಥಾನದ ಅಕ್ಕಪಕ್ಕ ತುಂಬ ಪರೀಕ್ಷೆನ ನಡೆಸಿದಾರಂತೆ, ಈ ಡ್ರಿಂಕ್ಸ್ ಕೊಡುವಂಥದ್ದು ಎಲ್ಲಿ ಹೋಗುತ್ತೆ ಅಂತ ಹೇಳಿ. ಆದರೆ ಅದು ಎಲ್ಲೂ ಕೂಡ ಸಿಗೋದಿಲ್ವಂತೆ, ಗೊತ್ತಾಗೋದೇ ಇಲ್ವಂತೆ. ಅದು ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅನ್ನೋದೇ ಗೊತ್ತಾಗಲ್ವಂತೆ ಇಲ್ಲಿವರೆಗೂ ಕೂಡ. ಮತ್ತು ಈ ಡ್ರಿಂಕ್ಸ್ನ ಕೊಡುವಾಗಲೂ ಕೂಡ ಪ್ಲೇಟಲ್ಲಿ ಹಾಕ್ಕೊಟ್ಟಾಗ ಅದನ್ನು ಈ ಥರ ಓರೆ ಥರ ಇಟ್ಕೊಂಡಿರೋದಿಲ್ಲ, ಸಮವಾಗಿ ಇಟ್ಕೊಂಡಿರ್ತಾರೆ. ಅದು ಡ್ರಿಂಕ್ಸು ಎಷ್ಟು ಬೇಗ ಕಣ್ಮುಚ್ಚಿ ಕಣ್ಬಿಡೋದ್ರೊಳಗಡೆ ಖಾಲಿಯಾಗಿರುತ್ತೆ ಅಂತಲೇ ಗೊತ್ತಾಗಲ್ಲ. ಆದರೆ ನಮಗೆ ಎರಡು ಸರಿ ಹೋದಾಗಲೂ ಕೂಡ ಆ ಅದೃಷ್ಟ ಸಿಗಲಿಲ್ಲ, ಅದೇ kaalabhairavaರಿಗೆ ಡ್ರಿಂಕ್ಸ್ನ ಕೊಡೋಂಥ ಅದೃಷ್ಟ. ಯಾಕಂದರೆ ಜೂನ್ ಫೋರ್ ಓಟ್ ಎಣಿಕೆ ಇದ್ದಿದ್ದರಿಂದ ಅವತ್ತು ಬಂದಿತ್ತು ಡ್ರಿಂಕ್ಸ್, ಎಲ್ಲೂ ಮಾರಾಟ ಮಾಡ್ತಿರ್ಲಿಲ್ಲ. ನಾರ್ಮಲ್ ಡೇಸ್ ಬೇರೆ ದಿನ ಬಂದಿದ್ದರೆ ಸಿಗ್ತಿತ್ತು. ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ಇಲ್ಲಿ ಯಾವುದೋ ಎಲೆಕ್ಷನ್ ಇತ್ತು ಅಂತ ಹೇಳಿ ಅವತ್ತು ಕೂಡ ಬಂದಿತ್ತು. ನೋಡೋಣ ನೆಕ್ಸ್ಟ್ ಯಾವಾಗಲಾದರೂ ಬಂದಾಗ ತಗೊಂಡು ಕೊಡೋಣ ಅಂತ ಹೇಳಿ ಬಂದ್ವಿ.
कहीं मानो कहीं मारो सुई लगाएगा जितने डरे बच्चा।
ಓ ಡರ್ ಲಗ್ ರಹಾ ಹೈ.
ये देख।
ವಾವ್ ಅಪ್ಪು ಹಂಗೆ
ಮತ್ತು ದರ್ಶನ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದಾಗಲೇ ಈ ಥರ ಮೆಹಂದಿ ಹಾಕೋರು ಕೂತಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು, ಹಾಕ್ಸ್ಕೋಬೇಕು ಅಂತ ಹೇಳಿ ಹಾಕ್ಸ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗನೂ ಕೂಡ ನನಗೂ ಹಾಕ್ಸಮ್ಮ ಅಂತೇಳಿ ಅವನು ಹಾಕ್ಸ್ಕೊಂಡ. ನನ್ನ ಹಸ್ಬೆಂಡು ಕೂಡ ಈ ಥರ ಶಿವಂದು ಒಂದು ಸ್ಟ್ಯಾಚುದು ಅದು ಹಾಕಿಸ್ಕೊಂಡ್ರು. ನಾವು ಕೂಡ ಹಾಕ್ಸ್ಕೊತಿದ್ದೀನಿ. ತುಂಬ ಚೆನ್ನಾಗಿತ್ತು.
ನೋಡು ಡಮರುಗ.
ಈ ದೇವಸ್ಥಾನ ನೋಡಿದಾದ್ಮೇಲೆ ಇನ್ನೂ ಒಂದೆರಡು ದೇವಸ್ಥಾನಗಳನ್ನ ನೋಡಿಕೊಂಡು ರೂಮಿಗೆ ಹೊರಟ್ವಿ. ಯಾಕಂದರೆ ತುಂಬಾ ಬಿಸಿಲು ಇತ್ತು. ಬಿಸಿಲಿದ್ರೂ ಪರವಾಗಿಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ರಶ್ ಅಂದರೆ ರಶ್. ಮಕ್ಳನ್ನ ಕರ್ಕೊಂಡು ಹೋಗೋ ಅಷ್ಟ್ರಲ್ಲಿ ನಮಗಂತೂ ತುಂಬಾ ಟಯರ್ಡ್ ಆಗಿತ್ತು. ಅದಕ್ಕೋಸ್ಕರ ವೀಡಿಯೋ ಏನೂ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ. ರೂಮಿಗೆ ಹೋಗಿ ಮತ್ತೆ ಒಂದು ಎರಡು ಅವರ್ ಮಲಗಿದ್ದು, ಮತ್ತೆ ಊಟ ಮಾಡಿಕೊಂಡು ಫ್ರೆಶ್ ಆಗಿ ಮತ್ತೆ ಇನ್ನೊಂದ್ಸಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾಕಂದರೆ ಟೈಮ್ ಇನ್ನೂ ತುಂಬಾ ಇತ್ತು ನಮಗೆ. ಟ್ರೈನ್ ಇದ್ದಿದ್ದು ನೈಟ್ ಹನ್ನೊಂದು ಗಂಟೆಗೆ. ಈಗ ಟೈಮ್ ಬಂದು ಐದು ಗಂಟೆ ಐದೂವರೆ ಇತ್ತು ಟೈಮ್. ಸುಮ್ಮನೆ ರೂಮಲ್ಲಿ ಕುತ್ಕೊಂಡು ಟೈಮ್ ಏನಕ್ಕೆ ವೇಸ್ಟ್ ಮಾಡೋಣ, ದೇವಸ್ಥಾನ ಹತ್ರನೇ ಕೂತಿರೋಣ ಅಂತ ಹೇಳಿ ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮತ್ತು ಈ ಸರಿ ಅಂತೂ ನಮಗೆ ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ಅದರಲ್ಲೂ ಮೂರು ಮೂರು ಸತಿ ದೇವ್ರ ದರ್ಶನನ ಮಾಡಿದ್ವಿ ನಾವು, ತುಂಬಾ ಖುಷಿ ಆಯಿತು. ಸತತವಾಗಿ ಮೂರನೇ ಸರಿ ದೇವ್ರ ದರ್ಶನ ಮಾಡಿಕೊಂಡು ಬಂದು ದೇವ್ರ ದರ್ಶನ ಮಾಡ್ಕೊಂಡು ಬಂದು ಕೂತಿದ್ದೀವಿ.
ಫೋಟೋ ತೆಗಿ, ಸೆಲ್ಫಿ ತೆಗಿ, ತೆಗ್ಬಿಟ್ಟು ಆ ಅಮ್ಮಂಗೆ ಕೊಡ್ತೀನಿ ಯಾರಿಗಾರ. ನೋಡು ಫೋನ್ ಆನ್ ಆಯ್ತಲ್ಲ.
ಟೈಮ್ ಬಂದು ಇವಾಗ ಐದು ಮುಕ್ಕಾಲಾಗೈತೆ. ಐದು ಗಂಟೆಗೆ ಒಳಗಡೆ ಬಂದವು, ಮುಕ್ಕಾಲು ಅವರಲ್ಲಿ ದರ್ಶನ ಮುಗೀತು. ಜನ ಏನು ಜಾಸ್ತಿ ಇರಲಿಲ್ಲ ಇವಾಗ, ಅದಕ್ಕೋಸ್ಕರ ಬೇಗ ಮುಗೀತು.
ಬೇಗ ಮುಕ್ಕಾಲವರು ಹೋಗಿಲ್ಲ,
ಒಂದು ಅರ್ಧ ಗಂಟೆಲಿ ದರ್ಶನ ಆಗೋಯ್ತು.
ಅರ್ಧ ಗಂಟೆನೂ ಹೋಗಿಲ್ಲ,
ಬೆಳಿಗ್ಗೆ ನೆನ್ನೆ ಸಂಜೆ ಎಲ್ಲ ಎರಡೆರಡು ಅವರ್ ಮೂರು ಮೂರು ಅವರ್ ತಗೊಂಡಿದ್ದೀವಿ ದರ್ಶನ ಮಾಡೋಕ್ಕೆ.
ಅಷ್ಟಾಗಿಲ್ಲ ಯಾವಾಗ.
ಆಯಿತು ಕಣೇರು, ರಾತ್ರಿ ಎಷ್ಟು ಏಳು ಗಂಟೆ ಒಳಗಡೆ ಬಂದದಕ್ಕೆ ಹತ್ತು ಗಂಟೆ ಹತ್ತುವರೆ ಆಚೆಗಡೆ ಹೋಟ್ಲಿಗೆ ಹೋಗಿದ್ವಲ್ಲ, ಹತ್ತುವರೆ ಆಗಿತ್ತು ಅವಾಗ. ಅಪ್ಪು ಖುಷಿ ಆಯ್ತಾ ನಿನಗೆ? ಆ ದೇವ್ರನ ಹತ್ರ ಏನಂತ ಏನಂತ ಕೇಳ್ಕೊಂಡೆ? ದೇವ್ರ ಹತ್ರ ಏನೇನ್ ಕೇಳ್ಕೊಂಡಮ್ಮ ಚರಿ ದೇವ್ರ ಹತ್ರ? ಇಲ್ಲೇರನ ಹೋಗೋಣ ಊರ್ಗೆ?
ಊರಿಗೆ ಹೋಗೋಣ.
ಹೋಗೋಣ.
ಯಾವ ಊರು
ದೇವ್ರ ನೋಡಿದ್ ಸಾಕಾಯ್ತಾ?
ನೋಡಿ ಮಾಡಿ ಸಾಕಾಯ್ತು.
ಇಲ್ಲಿ ನೋಡ್ರಿ, ಹೆಂಗನ್ಸ್ತಾ ಇದೆ ನಿಮ್ಗೆ?
ಒಂದ್ಸರಿ
ಎರಡೆರಡು ಸೆಲೆಬ್ರೇಷನ್ನು, ಬರ್ತಡೇ, ನಿಮ್ ಮೋದಿಜಿ ಬೇರೆ ವಿನ್ ಆಗಿರೋದು, ಎಲ್ಲ ಖುಷಿನೂ ಮಹಾಕಾಳೇಶ್ವರಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದೀಯಾ?
ಸೂಪರ್. ಚರಿ ಚರಿ
ಮಾತಾಡ್ರಿ.
ಅದೆಲ್ಲ ಮಾತಲ್ಲಿ ಹೇಳೋದಲ್ಲ, ಅದು ಹಂಗೆ ಖುಷಿ ಅನುಭವಿಸೋದು. ಇಲ್ಲಿ
ಮತ್ತೆ ಯಾವಾಗ ಬರೋ ಪ್ಲಾನ್ ಇದೆ?
ನಾಲ್ಕೈದು ತಿಂಗಳ
ನಾಲ್ಕೈದು ತಿಂಗಳು.
ಅಪ್ಪನ ಜೊತೆ ಸ್ಕೂಲ್ ರಜಾ ನೋಡ್ಕೊಂಡು
ಹಾ, ಈಗ ಬಂದಾಗ್ಲೇ ಒಂದ್ ಸಿಕ್ಸ್ ಮಂತ್ಸ್ ಆಯ್ತಾ?
ಆರು ತಿಂಗಳಾಯ್ತು.
ಆರ್ ತಿಂಗಳು ಮುಂಚೆ ಒಂದ್ಸರಿ ಬಂದಿದ್ದು, ಅವಾಗ ಎರಡೇ ಸರಿ ದರ್ಶನ ಮಾಡಿದ್ದು, ಬೇಗ ಹೊರಟೋಗಿದ್ದು. ಹಾ, ರಾತ್ರಿ ಹನ್ನೊಂದು ಗಂಟೆಗೆ ಟ್ರೈನು.
ಕಾಲರ ಕಷ್ಟರ ದುಃಖರ ದಾರಿದ್ರ್ಯರ ಹರ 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 ಮಹಾದೇವ್.
ಮಹದೇವ್. ಅಪ್ಪ ನೀನ್ ಹೇಳೀಗ
ನೀನೇ ಬಿಡ, ಹರ ಹರ ಮಹಾದೇವ್ ಬಿಡ,
ಹರ ಹರ ಮಹಾದೇವ್.
ನೀನೇ ಬಿಡ. ಚ ಅಲ್ಲಿ ನೋಡ್ಕೊಂಡಳ ಅಮ್ಮನ್ ನೋಡ್ಕೊಂಡು.
ಜೋರಾಗಿ ಹೇಳು.
ಹರ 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 ಮಹಾದೇವ್.
ಹರ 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 ಮಹಾದೇವ್.
ಮಹದೇವ್. ಕಾಲು ಹರ,
ಕಾಲರ
ಕಷ್ಟ ಹರ
ಕಷ್ಟ ಹರ,
ಕಷ್ಟರ
ದುಃಖ ಹರ
ದುಃಖ ಹರ,
ದುಃಖರ
ದಾರಿದ್ರ ಹರ
ದಾರಿದ್ರ ಹರ.
ದಾರಿದ್ರ್ಯ ಹರ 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 ಮಹಾದೇವ್.
ಹರ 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 ಮಹಾದೇವ್. ಹ್ಮ್
ಹರ ಹರ ಹರ.
ಕಾಣಿಸ್ತಾ ಇದೀವ ಇಲ್ವಾ?
ಕಾಣಿಸ್ತಾ ಇದೆ.
ಇನ್ನು ನನ್ನ ಮಗನಿಗೆ ಒಂದು ಫೋಟೋ ತೆಗಿಯೋ ಅಂತ ಹೇಳಿ ಫೋನ್ ಕೊಟ್ಟರೆ ಅವನು ಫೋಟೋ ತೆಗಿಯೋ ಬದಲು ವೀಡಿಯೋ ಮಾಡ್ಕೊತಾ ನಿಂತಿದ್ದಾನೆ.
ಮೂರುವೆ
ವೀಡಿಯೋ ಆದ್ರೂ ಸ್ವಲ್ಪ ಚೆನ್ನಾಗೇ ಮಾಡಿದ್ದ, ಅದಕ್ಕೋಸ್ಕರ ಅದು ಕೂಡ ಆ್ಯಡ್ ಮಾಡಿದೆ.
ತೋರ್ಸು.
ಇನ್ನು ಸ್ವಲ್ಪ ತಲೆ ಕೂತಿದ್ದು ಎಲ್ಲ ಕಡೆ ಓಡಾಡಿ ಸಾಕು, ಇನ್ನು ಹೋಗೋಣ ರೂಮ್ಗೆ ಅಂತ ಹೇಳಿ ಹೊರಟ್ವಿ. ಬರುವಾಗ ಎಕ್ಸಿಟ್ ಡೋರ್ ಏನಿದೆ ಅಲ್ಲಿ ಈ ಥರ ಒಂದು ದೊಡ್ಡ ಸ್ಕ್ರೀನ್ ಹಾಕಿದ್ರು. ನಾವು ದರ್ಶನಕ್ಕೆ ಹೋಗಿದಾಗ ಅಲ್ಲಿ ಇನ್ನೂ ಅಭಿಷೇಕ ಅದೆಲ್ಲ ಮಾಡ್ತಿದ್ರು, ರೆಡಿ ಮಾಡ್ತಿರ್ಲಿಲ್ಲ. ಹೊರಗಡೆ ಬರೋಷ್ಟ್ರಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ಇದು ಟ್ವೆಂಟಿ ಫೋರ್ ಅವರ್ಸ್ ಲೈವ್ ಬರ್ತಾ ಇರುತ್ತೆ ಈ ಥರ ಸ್ಕ್ರೀನ್ಗಳಲ್ಲಿ. ಒಳಗ್ ಒಳಗಡೆ ಗರ್ಭಗುಡಿಯಲ್ಲಿ ಏನು ಮಾಡ್ತಿರ್ತಾರೆ, ಪೂಜೆ ಆಗಿರ್ಬೋದು, ಅಭಿಷೇಕ, ಈ ಥರ ರೆಡಿ ಮಾಡ್ತಾ ಇರೋದು, ಅಲಂಕಾರ ಆಗಿರ್ಬೋದು, ಎಲ್ಲನೂ ಈ ಥರ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಅದನ್ನು ನೋಡಿಕೊಂಡೆ ಇಲ್ಲಿ ಹೊರಗಡೆ ತುಂಬ ಜನ ಅಲ್ಲೇ ಕೂತ್ಕೊಂಡು ಕೂತ್ಕೊಂಡು ನೋಡ್ತಾನೆ ಇದ್ದರು. ನಾವು ಕೂಡ ಒಂದು ಹತ್ತು ನಿಮಿಷ ಅಲ್ಲೇ ಕೂತಿದ್ದು ಅಲಂಕಾರ ಮಾಡೋದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಅದು ವಿಡಿಯೋ ಮಾಡಿಕೊಂಡೆ, ಬಟ್ ಫೋನಲ್ಲಿ ಅಷ್ಟು ಕ್ಯಾಪ್ಚರ್ ಆಗಿಲ್ಲ ನೀಟಾಗಿ. ಫೋನ್ ಅದನ್ನು ಸ್ಕ್ರೀನ ಕ್ಯಾಪ್ಚರ್ ಮಾಡ್ಕೊತಾ ಇರಲಿಲ್ಲ ಸರಿಯಾಗಿ, ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ಮತ್ತು ಇನ್ನೊಂದು ಈ ಅಲಂಕಾರದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಏನಂದರೆ ಅವರು ಶಿವನಿಗೆ ಮುಖಕ್ಕೆ ಹಾಕಿ ಅಲಂಕಾರ ಮಾಡ್ತಾ ಇರೋದು ಏನು ಅಂತ ಹೇಳಿದ್ರೆ, ಬಂಗಿ ಸೊಪ್ಪಿಂದು ಪುಡಿನ ಒಣಗಿಸಿ ಪುಡಿ ಮಾಡಿ ಹೇಗೆ ಮಾಡ್ಕೊತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಬಂಗಿ ಸೊಪ್ಪಿನ ಪುಡಿಯಿಂದ ಆ ಥರ ಮುಖವಾಡದ ಥರ ರೆಡಿ ಮಾಡಿ ಆಮೇಲೆ ಅದಕ್ಕಿನ್ನೂ ಬೇರೆ ಬೇರೆ ಒಡವೆಗಳನ್ನೆಲ್ಲ ಹಾಕಿ ರೆಡಿ ಮಾಡ್ತಾರೆ. ಮೊದಲಿಗೆ ಅದು ಬಂಗಿ ಸೊಪ್ಪಿಂದು ಪುಡಿ ಏನಿರುತ್ತೆ ಅದರಲ್ಲಿ ಆ ಥರ ಮುಖವಾಡ ಥರ ರೆಡಿ ಮಾಡ್ಕೊತಾರೆ. ಇದೊಂದು ಜಾಗದಲ್ಲೇ ಅಂತೆ ಪರ್ಮಿಷನ್ ಇರೋದು ಬಂಗಿ ಸೊಪ್ಪನ್ನ ಬಳಕೆಗೆ. ಇದೊಂದು ಜಾಗದಲ್ಲಿ ಗೌರ್ಮೆಂಟ್ ಅವರೇ ಪರ್ಮಿಷನ್ ಕೊಟ್ಟಿದ್ದಾರಂತೆ, ಯಾಕಂದರೆ ಶಿವನಿಗೆ ಬಂಗಿ ಸೊಪ್ಪು ತುಂಬಾ ಪ್ರಿಯವಾಗಿದ್ದದ್ದು, ಅದಕ್ಕೋಸ್ಕರ. ಅಲ್ಲಿ ಅಲಂಕಾರ ಮಾಡೋರು ಅಷ್ಟೇ ತುಂಬಾ ಚೆನ್ನಾಗಿ ಅಲಂಕಾರ ಮಾಡ್ತಿದ್ರು. ಒಂದು ಇಪ್ಪತ್ತರಿಂದ ಅರ್ಧ ಗಂಟೆ ಒಳಗಡೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಬಿಟ್ರು ಅಂದರೆ, ಹೇಳಿದ್ನಲ್ಲ ಅದು ಶಿವಲಿಂಗ ಹೇಗಿರುತ್ತೆ ಅಂತ ನೀವೇ ನೋಡಿರ್ತೀರ. ಅದ್ರ ಮೇಲೆ ಯಾವುದೇ ಥರ ಮುಖವಾಡನೂ ಬಳಸದೆ ಬರೀ ಈ ಥರ ಬಂಗಿ ಸೊಪ್ಪಿಂದು ಪೇಸ್ಟಿಂದ ಈ ಥರ ಶಿವಂದು ಮುಖನ ರೆಡಿ ಮಾಡ್ತಾರೆ. ನೋಡ್ತಾ ಇದ್ರೆ ಶಿವನೇ ಹಾಗೆ ಎದ್ದು ಬರ್ತಾ ಇದೆಯೇನೋ ಅನ್ನೋ ರೀತಿಯಾಗಿ ಕಾಣಿಸ್ತಾ ಇತ್ತು. ಇನ್ನು ದೇವ್ರ ದರ್ಶನ ಎಲ್ಲ ಮುಗ್ದಿದ್ದಾದಮೇಲೆ ರೂಮ್ ಕಡೆ ಹೊರಟಿದ್ವಿ. ನೋ ಹೋಗೋ ದಾರೀಲಿ ಈ ಥರ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಅಂಗಡಿಗಳಿದ್ದಾವೆ. ಇಷ್ಟು ದೂರ ಬಂದು ಏನಾದರೂ ತೊಗೊಳ್ದೆ ಹಾಗೆ ಹೋಗೋಕ್ಕಾಗುತ್ತಾ ಹೇಳಿ ನೀವೇ? ಅದಕ್ಕೋಸ್ಕರ ನಾವು ಕೂಡ ಏನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ, ಒಂದೆರಡು ಐಟಮ್ಸ್ನ ತೊಗೊಂಡೆ ಅಷ್ಟೇ. ನೋಡ್ತಾ ಇದ್ದೀನಿ ಏನೇನಿದೆ ಅಂತ ಹೇಳಿ. ಒಂಥರ ಎಲ್ಲ ಶಿವನ್ ರಿಲೇಟೆಡೇ ಜಾಸ್ತಿ ಇದ್ದಿದ್ದು. ಬಟ್ ಶಿವಂದು ಲಿಂಗ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಜಾಸ್ತಿ ಏನು ನಾವು ಮನೇಲಿ ಇಟ್ಕೊಳ್ದೇ ಇರೋ ಕಾರಣ ಏನು ತೊಗೋಬೇಕು ಅನ್ನೋದೇ ಸ್ವಲ್ಪ ಜಾಸ್ತಿ ಕನ್ಫ್ಯೂಷನ್ ಆಗಿತ್ತು. ಆದರೂ ಹುಡುಕಿ ಹುಡುಕಿ ಒಂದು ದೇವ್ರ ದೇವಸ್ಥಾನದ್ದು ಕಟ್ಟಡ ಥರ ಏನಿತ್ತು ಅದೊಂದು ತೊಗೊಂಡೆ. ಮತ್ತು ಈ ಥರ ಆಮೆದು ಮನೇಲಿ ಇಟ್ಕೊಳ್ಳೋದು ವಾಸ್ತು ಥರ ಅದೊಂದು ತೊಗೊಂಡೆ. ಒಂದು ಎರಡು ಐಟಮ್ಸ್ ತೊಗೊಂಡೆ. ಇನ್ನು ಮಕ್ಳಿಗೆ ಸ್ವಲ್ಪ ಆಟ ಆಡೋದಕ್ಕೆ ಇಬ್ರಿಗೂ ಒಂದೊಂದು ತೊಗೊಟ್ವಿ ಅಷ್ಟೇ, ಜಾಸ್ತಿ ಏನೂ ತೊಗೊಳೋದಕ್ಕೆ ಹೋಗಿಲ್ಲ. ಶಾಪಿಂಗೆಲ್ಲ ಮುಗ್ದಿದ್ದಾದಮೇಲೆ ನನ್ನ ಹಸ್ಬೆಂಡು ನಮ್ಮನ್ನೆಲ್ಲರನ್ನೂ ರೂಮಿಗೆ ಬಿಟ್ಟು ಅವರು ಬಂದು ಮತ್ತೆ ಹೋಟೆಲ್ಗೆ ಹೋಗಿ ಊಟನ ಪಾರ್ಸೆಲ್ ತೊಗೊಂಡು ಬಂದರು. ಹೇಳಿದ್ನೆಲ್ಲ ತುಂಬಾ ರಶ್ ಇರುತ್ತೆ, ಅಲ್ಲಿ ನಿಂತು ಮಕ್ಳಿಗೆ ತಿನ್ನಿಸಿ ನಾವು ತಿಂದು ಬರೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಡುತ್ತೆ. ಆಗಲೇ ಟೈಮ್ ಒಂದು ಒಂಬತ್ತು ಗಂಟೆ ಆಗಿತ್ತು. ಇನ್ನು ಒನ್ ಅವರಲ್ಲಿ ರೂಮ್ನ ಚೆಕ್ಔಟ್ ಮಾಡ್ಕೋಬೇಕಿತ್ತು ನಾವು. ಅದಕ್ಕೋಸ್ಕರ ಊಟನ ರೂಮ್ಗೆ ಪಾರ್ಸೆಲ್ ತೊಗೊಂಡು ಬಂದ್ವಿ. ಆರಾಮಾಗೆ ನಾಲ್ಕು ಜನ ಕೂತ್ಕೊಂಡು ಮಾತಾಡಿಕೊಂಡು ಊಟನ ಮಾಡಿದ್ವಿ. ಆದರೂ ಈ ಕಡೆ ಊಟ ತಿಂಡಿ ಎಲ್ಲನೂ ಕೂಡ ಒಂಥರ ತಿಂತಾ ತಿಂತಾ ಬೋರ್ ಅನಿಸ್ಬಿಡುತ್ತೆ. ಯಾಕಂದರೆ ಬೆಳಿಗ್ಗೆ ತಿಂಡಿ ಆಗಿರ್ಬೋದು, ಮಧ್ಯಾಹ್ನ, ರಾತ್ರಿ ಊಟ ಎಲ್ಲನೂ ಕೂಡ ಚಪಾತಿನೇ ಇರುತ್ತೆ ಜಾಸ್ತಿ. ರೈಸ್ ಐಟಮ್ ತುಂಬಾ ಕಡಿಮೆ ಸಿಗೋದು, ಅದರಲ್ಲೂ ಪ್ಲೇನ್ ರೈಸ್ ಅಷ್ಟೇ ಸಿಗುತ್ತೆ, ಬೇರೆ ಏನೂ ಸಿಗೋದಿಲ್ಲ. ಇನ್ನು ಮನೆಯಿಂದನೂ ಕೂಡ ನಾನು ಟ್ರೈನಲ್ಲಿ ತಿನ್ನೋದಕ್ಕೆ ಅಂತ ಚಪಾತಿನೇ ತೊಗೊಂಡು ಬಂದಿದ್ದೆ.
ನಮಗಂತೂ ಇಲ್ಲಿ ಬಂದಾಗಿಂದ ಚಪಾತಿ ತಿಂದು ತಿಂದು ತುಂಬಾ ಬೋರ್ ಅನಿಸ್ತಾಯಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗಿ ಮುದ್ದೆ ಊಟನ ತಿಂತೀವೋ ಅಂತ ಅನಿಸ್ಬಿಟ್ಟಿತ್ತು. ಮತ್ತು ಈ ಎರಡೂ ದಿನ ಸೋಮವಾರ ಮಂಗಳವಾರ ಈ ujjainನಲ್ಲಿ ಮಹಾಕಾಳೇಶ್ವರ ಸನ್ನಿಧಿಯಲ್ಲಿ ತುಂಬ ಚೆನ್ನಾಗೇ ಟೈಮ್ ಸ್ಪೆಂಡ್ನ ಮಾಡಿದ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಮಾಡಿದ್ವಿ. ದೇವರು ಮತ್ತೆ ಮತ್ತೆ ಇಲ್ಲಿಗೆ ನಮ್ಮನ್ನ ಕರ್ಸ್ಕೊತಾ ಇರಲಿ, ದೇವರ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಊಟ ಎಲ್ಲ ಮುಗ್ದಿದ್ದಾದಮೇಲೆ ನಮ್ಮದು ಲಗೇಜ್ ಎಲ್ಲ ಏನಿದೆ ಬ್ಯಾಗು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ ರೂಮ್ನ ಚೆಕ್ಔಟ್ ಮಾಡೋದಕ್ಕೆ ಅಂತ ಹೇಳಿ.
ರೆಡಿ ಆಗಿದ್ದೀವಿ. ಬ್ಯಾಗ್ ಹಾಕೊಂಡು ಹೋಯ್ತಾ ಇರೋದು ಈಗ. ಒಂದ್ ಬ್ಯಾಗ್ ನಾನು, ಒಂದ್ ಬ್ಯಾಗ್ ನನ್ನ ಹಸ್ಬೆಂಡು. ಅಮ್ಮ ಬಾರದೆ ರೀ, ನಿಜ ಬಾರದೆ.
ಬರ್ತದ ಪಾಪು, ಬರ್ತದ ಪಾಪು, ಬೈ ಎತ್ಕೊತೀನಿ.
ನಾನು ಆಕ್ಟಿಂಗ್ ಮಾಡ್ತಲ್ಲ, ಎತ್ಕೊಂಡು ನೋಡು.
ಪಾಪು ಸುಮ್ಕೆ ಪಾಪು ಬಿದ್ದಂತ ಹೇಳ್ತದೆ.
ಎಷ್ಟು ಎಷ್ಟು ಭಾರ ಅದೆ ನೋಡಿ, ಎಷ್ಟು ಲಗೇಜ್ ಹೊರ್ತಾವ್ರು ನನ್ನ ಕೈಲಿ ನನ್ನ ಹಸ್ಬೆಂಡ್.
ಇನ್ನು ಪ್ಯಾಕಿಂಗ್ ಎಲ್ಲ ಆದಮೇಲೆ ಲಾಸ್ಟ್ ಮಿನಿಟ್ ಚೆಕ್ಔಟ್ ಅಂತ ಏನು ಹೇಳ್ತಾರೆ ಆ ಥರ ನಾವು ಕೂಡ ಚೆಕ್ಔಟ್ ಮಾಡಿ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಬ್ಯಾಲೆನ್ಸ್ ಅಮೌಂಟ್ ಏನಿದೆ ಅದು ಮತ್ತು ಮನೆ ಕೀ ಎಲ್ಲ ಓನರ್ಗೆ ಕೊಟ್ಟು ನಾವು ಕೂಡ ಆಟೋಗೆ ಹತ್ಕೊಂಡ್ವಿ. ಆಟೋದಲ್ಲಿ ರೈಲ್ವೆ ಸ್ಟೇಷನ್ವರೆಗೂ ಹೋದ್ವಿ. ರೈಲ್ವೆ ರೈಲಿಂದ ಮತ್ತೆ ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ಮನೇನ ತಲುಪಿದ್ವಿ. ಮತ್ತು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಿ ಎಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಎಲ್ಲರೂ ಕೂಡ ಹರ ಹರ ಮಹಾದೇವ್ ಅಂತ ಹೇಳಿ ಕಮೆಂಟ್ನ ಮಾಡಿ. ಮತ್ತು ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಕೊಡಿ. ಆ ಶಿವ ನಿಮಗೆ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೀನಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye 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 bye. ಮಾಡಿ, ಶೇರ್ ಮಾಡಿ, ಚೆಕ್ ಮಾಡಿ. ಬಾಯ್.